ಈ ದಿನದ ಮುಖ್ಯಾಂಶಗಳು. ವಿದ್ಯಾರ್ಥಿಗಳು ನಶೆ ಬರುವ ಮಾದಕ ವಸ್ತುಗಳಿಂದ ದೂರವಿರಿ ಎಂದ ಪದ್ಮರೇಖಾ.
ಮಾದಕ ವಸ್ತುಗಳು, ಮಾದಕ ದ್ರವ್ಯಗಳು ಅಂತ ಬಂದಾಗ ವ್ಯಸನ ಅನ್ನುವಂಥದ್ದನ್ನ ನಾವು ಬೇರೆ ಕಾಂಟೆಕ್ಸ್ಟ್ ಅಲ್ಲೇ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದು ಆರೋಗ್ಯದ ಮೇಲೆ, ಸಮಾಜದ ಮೇಲೆ, ವ್ಯಕ್ತಿಯ ಮೇಲೆ ಯಾವುದೇ ರೀತಿ ಒಳ್ಳೆ ಪರಿಣಾಮವನ್ನು ಅನ್ನ ಅಂತೂ ಖಂಡಿತ ಬೀರಲ್ಲ, ದುಷ್ಪರಿಣಾಮವನ್ನ ಬೀರುತ್ತೆ.
ರೈತೋಪಯೋಗಿ ಸಾಧನಗಳಿಗೆ ಸಬ್ಸಿಡಿ ಎಂದ ಮುನೇಗೌಡ.
ಅದೇ ಈಗ ಒಂದು ಈಗಾಗಲೇ ಶಾಸಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಒಂದು ಪ್ರಾಯೋಗಿಕವಾಗಿ ನಾವು ಇಲಾಖೆ ವತಿಯಿಂದ ಎಫ್ ಪಿ ಒಸ್ಗೆ ನೀವು ಶೇಕಡ ತೊಂಬತ್ತರಷ್ಟು ಅಥವಾ ಶೇಕಡ ನೂರರಷ್ಟು ಅನುದಾನದಲ್ಲಿ ಉಚಿತವಾಗಿ ಇದನ್ನ ಕೊಡ್ಸಕ್ಕೆ ವ್ಯವಸ್ಥೆ ಮಾಡಿ ಅಂತ ಶಾಸಕರು ಒತ್ತಾಯ ಮಾಡಿದ್ದಾರೆ. ಅದರ ಸಂಬಂಧ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಹೋಗಿದೆ. ಸರ್ಕಾರ ಹಂತದಲ್ಲಿ ಇದು ಪರಿಶೀಲನೆಯಲ್ಲಿದೆ.
ಪ್ರೀತಿಯ ನಾಗತೆ ಇನ್ನಿಲ್ಲ, ಶಿವಣ್ಣ ಭಾವುಕ.
ನೋವಾಗುತ್ತೆ, ಏನು ಮಾ ಹೇಳಂಗಿಲ್ಲ. ಈ ಗಾ ಗಾಜನೂರು ಊರೇ ಅಂಥದ್ದು ಊರು. ಯಾಕಂದರೆ ಇಲ್ಲಿ ಬಂದಾಗೆಲ್ಲ ನಮ್ಮ ಜೊತೆಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ವು. ಆವಾಗ ನಾ ನಮ್ಮ ಅತ್ತೆಯವರು ನಾಗತ್ತೆ ಆಮೇಲೆ ಅವ್ವ ಇಬ್ಬರು ಬರೋರು ಬರೋರು ನಾವೆಲ್ಲ ಮಡ್ರಾಸೇ ಇದ್ದಿದ್ದು ಅವ್ರ ಜೊತೆಲಿ. ಇಲ್ಲಿಗೆ ಬಂದು ನಮ್ಮ ಜೊತೆಲಿ ಹಾಲಿಡೇ ಸ್ಪೆಂಡ್ ಮಾಡಿ ತಿರ್ಗಾ ವಾಪಸ್ಸು ಅವ್ರು ನಮ್ಮ ಜೊತೆ ಬರೋರು. ಅಪ್ಪಾಜಿ ಹೇಳೋರು, ಅಲ್ಲಿ ಹೋಗ್ಬೇಕು, ಅವರು ಹಾಲಿಡೇ ಮುಗೀತಿದ್ದಂಗೆ ಜೊತೇಲಿ ಬಂದ್ಬಿಡ್ಬೇಕು. ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು, ಯಾರು ಅವ್ವ ಮತ್ತು ಅತ್ತೆ ಯಾವಾಗಲೂ ಇರಬೇಕು. ಅಷ್ಟೊಂದು ಪ್ರೀತಿ ಅವ್ರು ಕಂಡ್ರೆ.
ರಕ್ಷಕ್ನ ರ್ಯಾಶ್ ಡ್ರೈವಿಂಗ್ಗೆ ತುಂಡಾದ ಯುವಕನ ಕಾಲು. ಜುಲೈ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯತಾ ಟೆಕ್ ಪಾರ್ಕ್ ಅಂದರೆ ಶಿವರಾಜ್ ಕುಮಾರ್ ಮನೆ ಕ್ರಾಸ್ನಲ್ಲಿ ಈ ಅಪಘಾತ ಆಗಿದೆ. ಈ ಅಪಘಾತ ಹೇಗಾಗಿದೆ ಅಂತೀರಾ? ರಕ್ಷಕ್ ಬುಲೆಟ್ ಅಂದರೆ ಅವನು ರಕ್ಷಕ್ ಬುಲೆಟ್ದು ತಾರ್ ಇದೆಯಲ್ಲ, ತಾರ್ ಕಾರು ಹಾಗೂ ಬೈಕ್ ನಡುವೆ ಡಿಕ್ಕಿ ಆಗಿದೆ. ಬೈಕ್ ಸವಾರ ವೇಣುಗೋಪಾಲ್ ಬಿದ್ದೋಗಿದ್ದಾನೆ. ಅವನ ಜೊತೆ ಅನುಷಾ ಕೂಡ ಇದ್ರು, ಅನುಷಾನು ಕೂಡ ಬಿದ್ದೋಗಿದ್ದಾಳೆ. ಧರ್ಮಸ್ಥಳ ಕೇಸ್ ಕೋಟ್ಯಾಂತರ ಭಕ್ತರ ನಂಬಿಕೆಗೆ ಧಕ್ಕೆ ಆಗಬಾರ್ದು ಎಂದ ಡಿ ಕೆ ಸುರೇಶ್.
ಈಗ ಧರ್ಮಸ್ಥಳದ ವಿಚಾರದಲ್ಲಿ ನೀವೇ ದಿನ ಬೆಳಗ್ಗೆ ಆದ್ರೆ ಟಿವಿ ಮುಂದೆ ಟಿವಿ ಹಿಡ್ಕೊಂಡು ಅಲ್ಲಿ ಕೂತಿದ್ದೀರಿ, ನಮಗಿನ್ನ ಜಾಸ್ತಿ ನಿಮ್ಗೆ ಗೊತ್ತಿದೆ. ಸೊ ತನಿಖೆ ಪ್ರಾರಂಭ ಆಗಿರೋದ್ರಿಂದ ಅಲ್ಲಿವರೆಗೂ ಕಾದ್ ನೋಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ ಎಂಟು ಕಡೆ ಎಕ್ಸ್ಕವೇಷನ್ ಮಾಡಿದ್ದಾರೆ.
ಮಂತ್ರಾಲಯದಲ್ಲಿ ಮೂವತ್ತೈದು ದಿನಗಳಲ್ಲಿ ಎಷ್ಟು ಕೋಟಿ ಹಣ ಸಂಗ್ರಹ ಗೊತ್ತಾ? ಒಟ್ಟು ಸಂಗ್ರಹವಾಗಿರುವ ಮೊತ್ತ ಐದು ಕೋಟಿ ನಲವತ್ತಾರು ಲಕ್ಷದ ಆರು ಸಾವಿರದ ಐನೂರೈವತ್ತು ರೂಗಳು ಹುಂಡಿಯಲ್ಲಿ ಕಾಣಿಕೆ ರೂಪದಲ್ಲಿ ಹಾಕಿದ್ದಾರೆ ಎನ್ನುವುದು ದೃಢಪಡಿಸಿದ್ದಾರೆ ಮಠದ ಆಡಳಿತ ಮಂಡಳಿಯವರು. ಅದರ ಜೊತೆಗೆ ನೂರಿಪ್ಪತ್ತೇಳು ಗ್ರಾಂ ಚಿನ್ನ, ಸಾವಿರದ ಎಂಟುನೂರ ಇಪ್ಪತ್ತು ಗ್ರಾಂ ಬೆಳ್ಳಿ ಹಾಗೆ ಇನ್ನೂ ಹಲವು ಬೆಲೆ ಬಾಳುವ ವಸ್ತುಗಳನ್ನು ಹಾಕಿದ್ದಾರೆ ಎಂದು ತಿಳಿದಿದ್ದಾರೆ. ರಮ್ಯಾಗೆ ಅಶ್ಲೀಲ ಕಾಮೆಂಟ್, ಸುಮಲತಾ ಹೇಳಿದೇನು?
ಅಲ್ಲ, ನೀವು ಅವ್ರನ್ನ ಅಪ್ರೋಚ್ ಮಾಡಿದ್ರು, ಅವ್ರು ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ. ಅವರು ಮೇ ಬಿ ಪ್ರೆಸ್ಗೆ ಇತ್ತೀಚೆಗೇನೋ ಮಾತಾಡಿಲ್ಲ ಅಂತ ಕಾಣಿಸುತ್ತೆ.
ಗಂಡನನ್ನ ಕೊಲೆ ಮಾಡಿ ಸುಟ್ಟ ನಂತರ ಹಬ್ಬ ಮಾಡಿದ ಪತ್ನಿ. ಪ್ರಿಯಕರನೊಂದಿಗೆ ಸೇರಿ ಗಂಡನನ್ನೇ ಮುಗಿಸಿದ ಪತ್ನಿ ಹಾಗೂ ಗಂಡನ ಕೊಲೆ ಮಾಡಿದ ನಂತರ ಹಬ್ಬ ಮಾಡಿದ ಪತ್ನಿ. ಶಿಕ್ಷೆ ಪ್ರಕಟಿಸಿದ ಕೋರ್ಟ್. ದೇವೇಗೌಡರ ಮೊಮ್ಮಗನಿಗೆ ಜೀವಾವಧಿ ಶಿಕ್ಷೆ ಕಾಯಂ. ಮಾದಕ ವಸ್ತುಗಳು ಹಾಗೂ ಮಾದಕ ದ್ರವ್ಯವನ್ನ ಯಾಕೆ ಸೇವಿಸ್ತಾರೆ ಗೊತ್ತಾ?
ಈ ಬಳಕೆಯ ಮಾದಕ ವಸ್ತು, ಮಾದಕ ದ್ರವ್ಯ ನಾವೇನ್ ಹೇಳ್ತೀವಿ, ಭೂತ, ಈ ರಾಕ್ಷಸ, ಇದರ ಟಾರ್ಗೆಟ್ ನೀವು. ನೀವು ಅಂದ್ರೆ ಹದಿಹರೆಯದ ಮಕ್ಕಳು. ಒಂದು ಕುತೂಹಲ ಇರುತ್ತೆ, ಅದೇನ್ ಒಂದ್ಸಲಿ ಟ್ರೈ ಮಾಡ್ಬೇಕು, ಅದ್ ಹೆಂಗಿರುತ್ತೆ ಒಂದ್ಸಲಿ ಟ್ರೈ ಮಾಡ್ಬೇಕು, ಅದೇನ್ ನಶ ಬರುತ್ತೆ ಒಂದ್ಸಲಿ ಟ್ರೈ ಮಾಡ್ಬೇಕು ಅನ್ನೋ ಒಂದು ಕುತೂಹಲ ಇರುತ್ತೆ. ಮತ್ತೆ ನಿಮ್ಮ ಸ್ನೇಹಿತರಿಂದ ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ. ಸ್ನೇಹಿತರ ಗುಂಪಿನಿಂದ ಪ್ರೆಷರ್ ತುಂಬಾ ಜಾಸ್ತಿ ಇರುತ್ತೆ. ನಾನು ಅವರಲ್ಲಿ ಒಂದಾಗ್ಬೇಕು, ಸ್ನೇಹಿತರ ಜೊತೆ ನಾನು ಒಬ್ಬನಾಗಿರ್ಬೇಕು ಅನ್ನುವಂತಹ ಪ್ರೆಷರ್ ಜಾಸ್ತಿ ಇರುತ್ತೆ.